ಹಲೋ, ಹಾಯ್, ನಮಸ್ಕಾರ. ನಮ್ಮ ಚಾನಲ್ನ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Ninadena ಇಂದಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ ಬನ್ನಿ. ಈ ಕಡೆ ವೇದ ಏನು ಮಾಡ್ತಾ ಇರ್ತಾಳೆ ಅಂದರೆ ಕೂತ್ಕೊಂಡ್ಬಿಟ್ಟು ತುಂಬ ಅಳ್ತಾ ಇರ್ತಾಳೆ. ಈಗ ನನಗೆ ಯಾಕಾರು ಹೀಗಾಯಿತು, ಆಕ್ಸಿಡೆಂಟ್ ಆದಾಗಲೇ ನಾನು ಸತ್ತೋಗಿದ್ರೆ ಚೆನ್ನಾಗಿರ್ತಿತ್ತು, ಇಷ್ಟೆಲ್ಲ ನೆನಪು ಹೋಗ್ಬಿಟ್ಟು ಬದುಕೋದಕ್ಕಿಂತ ಸತ್ತೋಗಿದ್ರೆ ಚೆನ್ನಾಗಿರ್ತಿತ್ತು ಅಂತ ಬೇಜಾರು ಮಾಡ್ಕೊಂಡು ಅಳ್ತಾ ಇರ್ತಾಳೆ. ಆ ಕಡೆ ಸೀರೆ ಸುಟ್ಟೋಗುತ್ತೆ, ಅವ್ರದ್ದು ವೇದನ ಸೀರೆ ಸುಟ್ಟೋಗುತ್ತೆ. ಈ ಕಡೆ ಎಲ್ಲರೂ ಬಂದುಬಿಟ್ಟು ಆರ್ಸೋಕ್ಕೆ ಅಂತ ಬಂದು ಎಲ್ಲರೂ ಆರಿಸ್ತಾರೆ ಸೀರೆನ. ಸೀರೆ ಆರಿಸ್ಬಿಟ್ಟು ಈ ಕಡೆ ಜಯ ಅವ್ರು ಹೇಳ್ತಾರೆ, ವಸು ನೀನು ಅವಳ ಸೀರೆನ ಚೇಂಜ್ ಮಾಡಿಸ್ಕೊಂಡು ಬಾರಮ್ಮ ಅಂತ ಹೇಳ್ತಾರೆ. ಇವಳು ವೇದ ಏನು ಹೇಳ್ತಾಳೆ, ಯಾಕಮ್ಮ ಸೀರೆ ಯಾಕೆ ಚೇಂಜ್ ಮಾಡಿಸ್ಬೇಕು, ಸೀರೆ ಯಾಕೆ ಚೇಂಜ್ ಮಾಡಲಿ ನಾನು, ಇದೇ ಇರಲಿ ಬಿಡು ಅಂತ ಹೇಳ್ತಾರೆ. ಇಲ್ಲ ಅಮ್ಮ ಇದು ಬೇಡ, ಅದು ಸೀರೆ ಸುಟ್ಟೋದ್ರೆ ಈ ದೇವಸ್ಥಾನದಲ್ಲಿ ಸೀರೆ ಸುಟ್ಟೋಗಿರೋ ಸೀರೆನ ಹಾಕೊಂಡು ತಿರುಗಾಡಬಾರ್ದು ಅಂತ ಹೇಳ್ತಾರೆ. ಸರಿ ಆಯಿತು ಬಿಡಮ್ಮ ಅಂತ ಹೇಳ್ಬಿಟ್ಟು ವಸು ಮತ್ತು ಇವ್ರು ಹೋಗ್ಬಿಟ್ಟು ಸೀರೆ ಚೇಂಜ್ ಮಾಡ್ಕೊಂಡು ಬರ್ತಾರೆ. ಬಂದ್ಬಿಟ್ಟು ಈ ಕಡೆ ಮತ್ತೆ ಜಯನ ಹತ್ರ ಬರ್ತಾರೆ. ಜಯ ಏನು ಹೇಳ್ತಾ ಅಂದರೆ, ಇದು ಬರೀ ನಿಂದು ನೆನಪುಗಳು ಮಾತ್ರ ಬರಲ್ಲ ಅಮ್ಮ, ಇಲ್ಲೆಲ್ಲ ನಿನ್ನ ಬದುಕೇ ಚೇಂಜ್ ಆಗುತ್ತೆ ಇವಾಗಿಂದ. ಆ ಲಕ್ಷ್ಮಿ ವೈಕುಂಠ ಬಿಟ್ಟು ಬಂದ್ರೂ ವೈಕುಂಠನ ಗಂಡನ ಮರಿಲಿಲ್ವಂತೆ, ಹಾಗೆ ದ್ರಾಕ್ಷಾಯಣಿ ಕೂಡ ಗಂಡನ ಬಿಟ್ಟು ಬಂದು ವನವಾಸದಲ್ಲಿ ಇದು ಮಾಡಿದ್ರೂ ಕೂಡ ಗಂಡನ ಮರೀಲಿಲ್ಲ. ಹಾಗೆ ನೀನು ಕೂಡ ನಿನ್ನ ಗಂಡನ ಯಾವತ್ತಿದ್ರೂ ಮರೆಯೋದಿಲ್ಲ, ಮತ್ತೆ ನಿನ್ನ ಗಂಡನ ಸೇರೇ ಸೇರ್ತೀಯಮ್ಮ ಅಂತ ಹೇಳ್ಬಿಟ್ಟು ಆ ದೇವರೇ ನಿನ್ನನ್ನು ನಿಮ್ಮಿಬ್ಬರನ್ನ ಒಂದು ಮಾಡೋಕ್ಕೆ ಅಂತಲೇ ಇಲ್ಲಿ ಕರ್ಸಿರೋದು ಅಂತ ಹೇಳ್ತಾರೆ. ಸರಿ ಅಮ್ಮ ಆಯಿತು ಅಂತ ಹೇಳ್ಬಿಟ್ಟು ಇವಳು ವೇದ ಏನು ಮಾಡ್ತಾ ಇರ್ತಾಳೆ ಅಂದರೆ ಆ ಕಡೆ ಹೋಗ್ತಾ ಇರ್ತಾಳೆ. ಹೋಗ್ಬೇಕಂದ್ರೆ ಮಾತಾಡ್ಕೊಂಡು ಹೋಗ್ತಾ ಇರ್ತಾಳೆ. ಬೇಜಾರಾಗ್ಬಿಟ್ಟು ಯಾಕೆ ಹೀಗಾಗ್ತಾ ಇದ್ದೇನೋ ನನ್ಗೊಂಥರ ಜೀವನನ, ಈ ಥರನ ಜೀವನ, ನನಗೆ ಈಗ ಯಾರು ತಾಳಿ ಕಟ್ಟಿದ್ದಾರೆ ಅಂತ ಇವತ್ತು ಗೊತ್ತಾಗಲೇಬೇಕು ನನಗೆ. ನೀನು ಬರಲ್ಲ ಅಂತ ಗೊತ್ತು ದೇವರೇ, ನೀನು ಬರಲ್ಲ ಅಂತ ಗೊತ್ತು ನನಗೆ, ಬಂದ್ಬಿಟ್ಟು ನನ್ನ ಕ್ವಶನ್ಗೆ ನೀನು ಆನ್ಸರ್ ಕೊಡಲ್ಲ ಅಂತ ಗೊತ್ತು, ನೀನು ಯಾವಾಗ ನನಗೆ ಆನ್ಸರ್ ಕೊಡ್ತೀಯೋ ಅಲ್ಲಿ ತನಕ ನಾನು ಇಲ್ಲಿಂದ ಬಿಟ್ಟು ಹೋಗೋದೇ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ಕೊಂಡು ಹೋಗ್ತಾ ಇರ್ತಾಳೆ. ಹಾಗೆ ಈ ಕಡೆ ವಿಕ್ರಮ್ ಕೂಡ ಅವಳ ಹಿಂದೆನೇ ಬರ್ತಾ ಇರ್ತಾನೆ. ನನಗೆ ಏನು ಬದುಕೋ ಇದು, ಒಂದು ಮಗು ಹುಟ್ಟಿದ ಮೇಲೆ ಎಲ್ಲನೂ ಕೊಡ್ತೀಯಾ, ಹುಟ್ಟಿದ ಮೇಲೆ ಅವ್ರದ್ದು ನಗು ಅಳು ಎಲ್ಲರದ್ರ ಜೊತೆಗೇನೆ ತಂದೆ ಯಾರು ತಾಯಿ ಯಾರು ಅಂತ ಗೊತ್ತಾಗುವಾಗ ಮಾಡ್ತೀಯಾ. ಅದೇ ರೀತಿ ಬೆಳೀತಾ ಬೆಳೀತಾ ಅಣ್ಣ ತಮ್ಮಂದಿರು ಎಲ್ಲರನ್ನೂ ಕೊಡ್ತೀಯಾ, ಕೊಟ್ಬಿಟ್ಟು ಅವ್ರನ್ನ ನಮ್ಮವರು ಅನ್ನೋ ಟೈಮ್ಗೆ ಯಾರೋ ಬಂದ್ಬಿಟ್ಟು 3 ಗಂಟೆ ಹಾಕ್ಬಿಟ್ಟು 3 ಗಂಟೆ ಹಾಕಿದ ತಕ್ಷಣ ಎಲ್ಲನೂ ಅವರೇ ಸರ್ವಸ್ವನೇ ಅನ್ನೋ ಥರ ಮಾಡಿಬಿಡ್ತೀಯ. ಆದರೆ ನಂದು ಒಂದು ಬದುಕು ನೋಡು ಹೇಗಿದೆ, ಈ ಕಡೆ ಯಾರೋ ಬಂದ್ಬಿಟ್ಟು ನನ್ನ ಅಮ್ಮ ಅಂತ ಹೇಳ್ತಾರೆ, ನಾನು ಅವ್ರ ತೊಡೆ ಮೇಲೆ ಬಂದು ಮಲಗಿಬಿಟ್ಟು ನನ್ನ ಅಮ್ಮ ಅಂತ ಹೇಳ್ಬಿಟ್ಟು ಅವ್ರನ್ನ ಇಷ್ಟಪಡ್ತೀನಿ. ಅದೇ ರೀತಿ ಈ ಕಡೆ ಯಾರೋ ಬಂದ್ಬಿಟ್ಟು ನಿನ್ನ ಅತ್ತೆ ಮಾವ ಅಂತಾರೆ, ನಾನು ಅವ್ರನ್ನ ನೋಡ್ಬಿಟ್ಟು ಖುಷಿ ಪಡ್ತೀನಿ. ಹಾಗೆ ಈ ಕಡೆ ನನ್ನ ಡ್ರೈವರ್ ವಿಕ್ರಮ್ನ ನೋಡ್ಬಿಟ್ಟು ನಾನು ನನ್ನ ಗಂಡನ ಥರ ಫೀಲ್ ಮಾಡ್ಕೋತೀನಿ. ಆದರೆ ನನ್ನ ಗಂಡ ಆಗಿರೋ ಪ್ರೀತಮ್ನ ನೋಡ್ಬಿಟ್ಟು ನನಗೆ ಗಂಡ ಅನ್ನೋ ಫೀಲೇ ಬರಲ್ಲ. ಯಾಕೆ ಹೀಗಾಗ್ತಾ ಇದೆ ತಾಯಿ, ನಂದು ಒಂದು ಜನ್ಮನ ಈ ಥರ ಬದುಕಬೇಕಾ ನಾನು ಅಂತ ಹೇಳ್ಬಿಟ್ಟು ಬೇಜಾರು ಮಾಡ್ಕೊಂಡು ಬೈತಾ ಬೈತಾ ಹೋಗ್ತಾ ಇರ್ತಾಳೆ ಈ ಕಡೆ. ಹಾಗೆ ಈ ಕಡೆ ಪ್ರೀತಮ್ ಏನು ಮಾಡ್ತಾರೆ ಅಂದರೆ ಕೋಟೆ ರಾಜನ ಹತ್ರ ಬಂದ್ಬಿಟ್ಟು, ಏಯ್ ಕೋಟೆ, ಏನೋ ಕೋಟೆ ನಿಂದು, ನೀನು ನನ್ನ ವೇದಂಗೆ ಏನು ಮಾಡಬೇಡ, ಇನ್ನಿರೋದು 3 ತಾಸು, 3 ತಾಸಲ್ಲಿ ನಾನು ಏರ್ಪೋರ್ಟ್ ಹತ್ಕೊಂಡು ನನ್ನ ವೇದನ್ ಕರ್ಕೊಂಡು ಹೋಗ್ಬಿಡ್ತೀನಿ, ನೀನು ನನ್ನ ವೇದನ್ ತಂಟೆಗೆ ಬರಬೇಡ, ನಿನ್ನ ವಿಕ್ರಮ್ನ ನೀನು ಏನಾದರೂ ಮಾಡ್ಕೋ, ನನ್ನ ವೇದನ್ ತಂಟೆಗೆ ಮಾತ್ರ ನೀನು ಬರಬೇಡ, ನಿನ್ನ ವಿಕ್ರಮ್ನ ಕರ್ಕೊಂಡು ನೀನು ಏನಾದರೂ ಮಾಡ್ಕೋ, ಆದರೆ ನನ್ನ ವೇದನ ಸಾಯಿಸೋದು ಅದೆಲ್ಲ ಅದು ಮಾಡಬೇಡ ಅಂತ ಹೇಳ್ತಾರೆ. ಓ ಹಾಗ ಸರಿ ಬಿಡು ಆಯಿತು, ಆದರೆ ನನ್ನ ನನ್ನ ವಿಕ್ರಮ್ನ ಬದುಕ್ಸೋಕೆ ಯಾರಾದರೂ ಬಂದರೆ ಮಾತ್ರ ಯಾರನ್ನೂ ಬಿಡಲ್ಲ ನಾನು ಅಂತ ಹೇಳ್ಬಿಟ್ಟು ಈ ಕಡೆ ಕೋಟೆ ಕೂಡ ಹೇಳ್ತಾ ಇರ್ತಾರೆ. ಸರಿ ಆಯಿತು ಅಂತ ಆ ಕಡೆ ಡೀಲ್ ಮಾಡಿಕೊಂಡು ಈ ಕಡೆ ಬರ್ತಾ ಇರ್ತಾರೆ. ಹಾಗೆ ಈ ಕಡೆ ಇವರು ಮೇಷ್ಟ್ರನ್ನ ಕರ್ಕೊಂಡ್ಬಿಟ್ಟು ಸತ್ಯಮೂರ್ತಿ ಅವ್ರು ಈ ಕಡೆ ಬರ್ತಾರೆ. ಬಂದ್ಬಿಟ್ಟು, ಓ ಮೇಷ್ಟ್ರೇ, ಈಗ ಏನು ಬೇಡ, ಒಂದು ಯೋಚನೆ ಮಾಡೋಣ, ಏನಾದರೂ ಮಾಡ್ವಿ, ನಮ್ಮ ವೇದನ ಉಳಿಸ್ಕೊಳ್ಳೇಬೇಕು, ನಾವು ಏನು ಮಾಡೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ತಾ ಇರ್ತಾರೆ. ಏನು ಮಾಡೋಣ ಸರ್, ಏನು ಮಾಡೋಕ್ಕಾಗ್ತಿಲ್ವಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಮೇಷ್ಟ್ರು ಕೂಡ ಹೇಳ್ತಾ ಇರ್ತಾರೆ. ಈ ಕಡೆ ಜಡ್ಜ್ ಮೂರ್ತಿ ಅವರು, ಇಲ್ಲ ನಾನು ಕಮಿಷನರ್ಗೆ ಹೇಳ್ಬಿಟ್ಟು ಈ ಎಲ್ಲ ಆಗಿರೋ ವಿಷಯನ ಹೇಳ್ತೀನಿ, ಹೇಳ್ದಾಗ ಅವ್ರು ಏನು ಹೇಳ್ತಾರೋ ಅಂತ ನೋಡೋಣ ಅಂತ ಈ ಕಡೆ ಹೇಳ್ತಾ ಇದ್ದಾಗ, ಅಯ್ಯೋ ಸರ್ ಹಾಗೆಲ್ಲ ಯಾಕೆ ಮಾಡ್ತೀರಾ, ನನ್ಗೆ ಖಂಡಿತ ನಂಬಿಕೆ ಇದೆ, ಇಲ್ಲಿ ಹೋಗೋ ಅಷ್ಟರಲ್ಲಿ ಎಲ್ಲ ವೇದಾಗ ನೆನಪು ಬರುತ್ತೆ, ವೇದಾಗ ನೆನಪು ಬಂದು ಎಲ್ಲ ಮೊದಲಿನ ಥರ ಆಗುತ್ತೆ, ಬೇಡ ಸರ್ ಅಂತ ಹೇಳ್ತಾ ಇರ್ತಾರೆ. ನಿಮ್ಗೆ ನಾನು ಹೇಳಿರೋದು ಅರ್ಥ ಆಗ್ತಾ ಇಲ್ಲ ಅನಿಸುತ್ತೆ, ನೀವು ಓದಿರ್ಬೋದು, ಆದರೆ ಎಲ್ಲ ತಿಳ್ಕೊಂಡಿರ್ಬೋದು, ಇದ್ರಲ್ಲಿ ಮಾತ್ರ ಸ್ವಲ್ಪ ಇದು ಮಾಡ್ತಾ ಇದ್ದೀರಾ. ಹಾಗಲ್ಲ, ಈಗ ಕೃಷ್ಣ ಏನು ಹೇಳ್ತಾನೆ ಅಂದರೆ, ಅರ್ಜುನ ಕೃಷ್ಣಂಗೆ ಏನು ಹೇಳ್ತಾನೆ ಅಂದರೆ, ಈ ಕಡೆ ನಾವು ಪ್ರಯತ್ನನೇ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಕೂತ್ಕೊಂಡ್ರು ಆಗುತ್ತಲ್ವ ಕೆಲಸ, ಯಾಕೆ ಪ್ರಯತ್ನ ಮಾಡಬೇಕು ನಾವು ಅಂತ ಹೇಳ್ತಾ ಇರ್ತಾರೆ. ಕೃಷ್ಣ ಏನು ಹೇಳ್ತಾನೆ ಅಂದರೆ, ನಾವು ಪ್ರಯತ್ನನೇ ಮಾಡಿಲ್ಲ, ನೀವು ಪ್ರಯತ್ನ ಮಾಡಿದ್ರೇ ಸಾಧಿಸೋಕ್ಕಾಗೋದು ಅಂತ ದೇವರು ಕೂಡ ಹೇಳಿದರೆ ಏನು ಮಾಡ್ತೀಯ ಯಾವಾಗ ಅಂತ ಕೃಷ್ಣ ಅರ್ಜುನನಿಗೆ ಹೇಳ್ತಾನಲ್ವಾ ಅಂತ ಹೇಳ್ತಾರೆ. ಹಾಗೆ ಕೃಷ್ಣ ಇನ್ನೊಂದು ಮಾತು ಹೇಳಿದಾನಲ್ವಾ ಅಂತ ಹೇಳ್ಬಿಟ್ಟು ಈ ಕಡೆ ಮೇಷ್ಟ್ರು ಹೇಳ್ತಾರೆ. ಕೃಷ್ಣ ಅನ್ನೋನು ನಾವು ಪ್ರಯತ್ನ ಪ್ರಯತ್ನ ಮಾಡು, ಆದರೆ ಫಲಕ್ಕೆ ಮಾತ್ರ ಬಯಸಬೇಡ ನೀನು ಅಂತಲೂ ಕೂಡ ಹೇಳಿದಾನಲ್ವಾ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಹಾಗಲ್ಲ ಮೇಷ್ಟ್ರೆ, ನಾನು ಹೇಳಿರೋದು ಹಾಗಲ್ಲ, ಈ ಕಡೆ ಏನೇ ಮಾಡಲಿ ಏನೇ ಆಗಲಿ, ಆ ದೇವ್ರು ಏನೇ ಮಾಡಲಿ ನಮ್ಮ ಪ್ರಯತ್ನ ನಾವು ಮಾಡೋಣ ಅಂತ ಹೇಳ್ತಾ ಇರ್ತಾರೆ. ಸರಿ ಆಯಿತು ಅಂತ ಈ ಕಡೆ ಪ್ರಯತ್ನ ಇವ್ರು ಮಾಡ್ತಾ ಇರ್ತಾರೆ. ಈ ಕಡೆ ಜೋಗ್ತಿ ಅಮ್ಮ ಕೂಡ ವೇದಾಗ ಹೇಳ್ತಾ ಇರ್ತಾಳೆ, ವೇದ ನಿನ್ನ ಪ್ರಯತ್ನ ನೀನು ಮಾಡ್ತಾ ಇದೀಯಾ, ಹುಡುಕು ಮಗಳೇ ಹುಡುಕು, ನೀನು ಹುಡುಕೋದೆಲ್ಲ ಸಿಗುತ್ತೆ ನಿನಗೆ, ನೀನು ಅಂದ್ಕೊಂಡಿರೋದೆಲ್ಲ ಆಗುತ್ತೆ, ನಿನ್ನ ಗಂಡನೂ ಸಿಗ್ತಾನೆ, ಎಲ್ಲನೂ ಆಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಹಾಗೆ ಈ ಕಡೆ ಇವರು ಕೋಟೆ ರಾಜ ಅವರು, ಏ ವೇದ ಒಬ್ಬಳೇ ಹೋಗ್ತಾ ಇದ್ದಾಳೆ, ವೇದ ನಿಂದೆ ವೇದನ ಮುಗಿಸ್ಬಿಡು ಹೋಗು ಅಂತ ಹೇಳ್ಬಿಟ್ಟು ಈ ಕಡೆ ಕೋಟೆ ರಾಜ ಅವ್ರ ಇದಕ್ಕೆ ಇವ್ರು ಕೇಳ್ತಾ ಇರ್ತಾನೆ ಕೈ ಕೆಳಗಿನವ್ರಿಗೆ. ಅವ್ರು ಕೂಡ ಏನು ಸರ್ ಏನು ಕೋಟೆ ನೀನು ಆವಾಗಲೇ ಪ್ರೀತಮ್ ಬಂದ್ಬಿಟ್ಟು ಹೇಳೋಗ್ಲಿಲ್ವಾ, ಮತ್ತೆ ಇವಾಗ ಅವ್ರನ್ನ ಸಾಯ್ಸಕ್ಕೆ ಹೋಗೋಣವಾ ಅಂತ ಹೇಳ್ತಾರೆ. ಏ ಅವನೇನೋ ಹೇಳ್ತಾನೆ ಬಿಡು, ಅವ್ನು ಕೇಳೋದು ಯಾಕೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸರಿ ಆಯಿತು ಆಯಿತು ಕೋಟೆ ಅಂತ ಹೇಳ್ಬಿಟ್ಟು ಈ ಕಡೆ ಹೊಡಿಯೋಕ್ಕೆ ಅಂತ ಹೋಗ್ತಾರೆ. ಹೊಡಿಯೋಕ್ಕೆ ಅಂತ ಆ ಕಡೆ ಹೋಗ್ತಾ ಇರ್ತಾರೆ. ಈ ಕಡೆ ಜೋಗ್ತಿ ಅಮ್ಮನ ಹತ್ರ ಇವ್ರು ಜಯ ಮತ್ತು ವಸು ಇಬ್ಬರು ಬರ್ತಾರೆ. ಅಮ್ಮ ಏನಾದರೂ ಮಾಡಮ್ಮ, ನೀನೇ ಎಲ್ಲ ನಮ್ಮ ವೇದನ ಮತ್ತು ನನ್ನ ಮಗನ ಒಂದು ಮಾಡಮ್ಮ, ನೀನೇ ಎಲ್ಲ ಮಾಡಮ್ಮ ಅಂತ ಹೇಳ್ತಾ ಇರ್ತಾರೆ. ಏನಮ್ಮ ನಿನ್ನ ತಲೆಯಲ್ಲಿ ಏನು 108 ಕ್ವಶನ್ ಇಟ್ಕೊಂಡು 108 ಪ್ರಶ್ನೆ ಇಟ್ಕೊಂಡು ಬಂದಿದೀಯಾ, ಏನಮ್ಮ ನಿಂದು ಅಂತ ಹೇಳ್ಬಿಟ್ಟು ಜೋಗ್ತಿ ಅಮ್ಮ ಕೂಡ ಕೇಳ್ತಾ ಇರ್ತಾರೆ. ಇನ್ನೇನಮ್ಮ ಮಾಡಲಿ, 108 ಪ್ರಶ್ನೆ ಎಲ್ಲ ತುಂಬಾ ಪ್ರಶ್ನೆಗಳಿದೆ, ಆದರೆ ಅದಕ್ಕೆ ಆನ್ಸರ್ ಕೊಡೋಕ್ಕೆ ಯಾರೂ ಇಲ್ಲ, ಏನು ಮಾಡೋದು, ನನ್ನ ವೇದ ಮತ್ತು ನನ್ನ ಮಗ ಇಬ್ಬರು ಯಾವಾಗ ಒಂದಾಗ್ತಾರೋ ಅವ್ರು ಯಾವತ್ತೂ ಬೇರೆ ಆಗದೆ ಇರೋ ಥರ ನೋಡ್ಕೊಳಮ್ಮ ಪ್ಲೀಸ್ ಅಮ್ಮ ಅಂತ ಹೇಳ್ತಾ ಈ ಕಡೆ ಕೇಳ್ತಾ ಇರ್ತಾರೆ. ಖಂಡಿತವಾಗ್ಲೂ ಅಂತ ಹೇಳ್ಬಿಟ್ಟು ಆತ ಜೋಗ್ತಿ ಅಮ್ಮ ಒಂದು ಇದ್ರದ್ದು ಅರ್ಶಿನ ದಾರನ ಕೊಡ್ತಾ ಇರ್ತಾರೆ. ಈ ಅರ್ಶಿನ ದಾರನ ಒಯ್ದ್ಬಿಟ್ಟು ನಿಮ್ಮ ಮನೇಲಿ ಜಗಲೀಲಿ ಇಡಮ್ಮ, ಎಲ್ಲಿ ಇಟ್ಬಿಟ್ಟು ಪೂಜೆ ಮಾಡು, ಯಾವತ್ತೂ ಅವರಿಬ್ಬರು ದೂರ ಆಗಲ್ಲ ಅಂತ ಹೇಳ್ಬಿಟ್ಟು ಈಗ ಕೊಡ್ತಾ ಇರ್ತಾರೆ. ಕೊಡ್ಬೇಕಂದ್ರೆ ಅದು ಕೆಳಗೆ ಬಿದ್ದೋಗ್ತಾ ಇರುತ್ತೆ. ಅಯ್ಯೋ ಏನಪ್ಪ ಇದು ಶಕುನ, ಇದು ಯಾರಿಗೆ ಏನಾಗುತ್ತೆ ಅಂತ ಹೇಳ್ಬಿಟ್ಟು ಜೋಗ್ತಿ ಅಮ್ಮ ಗಾಬರಿ ಆಗ್ತಾರೆ. ಗಾಬರಿ ಆದಾಗ ಯಾಮ ಏನಾಯ್ತಮ್ಮ ಏನಾಯ್ತಮ್ಮ ಅಂತ ಈ ಕಡೆ ಜಯ ಕೂಡ ಕೇಳ್ತಾ ಇರ್ತಾರೆ. ಏನಮ್ಮ ಇದು ಅಪಶಕುನ, ಏನಾಯ್ತು, ಏನಾದ್ರು ಪ್ರಾಬ್ಲಮ್ ಆಗುತ್ತಾ ಇದರಿಂದ ಅಂತ ಕೇಳ್ತಾ, ಇದರಿಂದ ಏನಾದ್ರು ಪ್ರಾಬ್ಲಮ್ ಆಗುತ್ತಮ್ಮ ಅಂತ ಕೇಳ್ತಾ ಇರ್ಬೇಕಾದ್ರೆ ಜೋಗ್ತಿ ಅಮ್ಮ, ಇಲ್ಲಮ್ಮ ಇವ್ರಿಗೆ ನೀನು ಇಲ್ಲ ಇವ್ರಿಗೇನು ಆಗಲ್ಲಮ್ಮ, ಆದರೆ ಕೆಟ್ಟವರಿಂದ ಇವ್ರಿಗೋ ಇಲ್ಲ ಇವರಿಂದ ಕೆಟ್ಟವ್ರಿಗೋ ಏನಾದ್ರು ಒಂದು ಅಂತ್ಯ ಆಗಲೇಬೇಕು ಅಲ್ವಾ, ಅದಾಗೆ ಆಗುತ್ತೆ, ಯಾರಿಗಾಗುತ್ತೆ ಅಂತ ಹೇಳೋಕ್ಕಾಗಲ್ಲ, ದೇವ್ರು ಏನು ಮಾಡ್ತಾನೋ ಆ ಲೀಲೆನ ನಾವು ನೋಡಲೇಬೇಕು ಅಂತ ಹೇಳ್ಬಿಟ್ಟು ಸರಿ ಆಯಿತು ಅಂತ ಹೇಳ್ಬಿಟ್ಟು ಹೋಗ್ತಾ ಇರ್ತಾರೆ. ಈ ಕಡೆ ಹಿಂದೆಯಿಂದ ಬಂದ್ಬಿಟ್ಟು ರೌಡಿಗಳೆಲ್ಲ ಈ ವಿಕ್ರಮ್ನ ಹೊಡಿತಾ ಇರ್ತಾರೆ. ಹೊಡಿಯೋದನ್ನ ನೋಡ್ಬಿಟ್ಟು ಸೌಂಡ್ ಕೇಳಿ ಹಿಂದೆ ಹೊಳ್ ನೋಡ್ತಾಳೆ ವೇದ. ಹೊಳ್ ನೋಡ್ಬಿಟ್ಟು ವಿಕ್ರಮ್ ವಿಕ್ರಮ್ ಅಂತ ಚೀರ್ತಾಳೆ ಹೊಡೆದಿರೋದನ್ನ ನೋಡ್ಬಿಟ್ಟು. ಆವಾಗ ವಸು ಕೂಡ ಚೀರ್ತಾ ಇರ್ತಾಳೆ. ಈ ಕಡೆ ವಿಕ್ರಮು ಬಿದ್ದೋಗ್ಬಿಡ್ತಾನೆ, ಫುಲ್ ಬಿದ್ದೋಗ್ಬಿಟ್ಟು ಸುಂದಾಗ್ಬಿಡ್ತಾನೆ. ಆವಾಗ ಮಳೆ ಬರುತ್ತೆ, ಜೋರಾಗಿ ಮಳೆ ಬರುತ್ತೆ. ಎದ್ದೇಳು ವಿಕ್ರಮ್, ಎದ್ದೇಳು ವಿಕ್ರಮ್, ಹೊಡಿ ಎದ್ದೇಳು ವಿಕ್ರಮ್ ಅಂತ ಕೇಳ್ತಾನೆ ಇರ್ತಾರೆ ಎಲ್ಲರೂ. ಆವಾಗ ಹೇಗೋ ಮಾಡಿ ಎದ್ಬಿಟ್ಟು ಎಲ್ಲರಿಗೂ ಹೊಡಿತಾನೆ. ಲಾಸ್ಟಲ್ಲಿ ಕೋಟೆ ರಾಜ ಹೊಡಿತಾ ಇರ್ತಾನೆ. ಕೋಟೆ ರಾಜ ಹೊಡಿಬೇಕಂದ್ರೆ ಈ ಕಡೆ ಇವಳಿಗೂ ವೇದಗೂ ಸುಸ್ತಾಗಿ ಮೂರ್ಛೆ ತಪ್ಪೋಗಿ ಬೀಳ್ತಾಳೆ ಅವಳು ಕೂಡ. ಅದೇ ರೀತಿ ಈ ಕಡೆ ಲಾಸ್ಟಲ್ಲಿ ಬಂದ್ಬಿಟ್ಟು ಕೋಟೆ ರಾಜ ಹೊಡಿತಾ ಇರ್ತಾನೆ. ಅದನ್ನ ಹೊಡೆಯೋದು ಈ ಕಡೆ ವಿಕ್ರಮ್ ಕೂಡ ಕೋಟೆ ರಾಜನ ಹೊಡಿತಾನೆ, ಸರಿಯಾಗಿ ಹೊಡಿತಾನೆ. ಹೊಡೆದಾಗ ಆ ಕಡೆ ಪೊಲೀಸರು ಬರ್ತಾರೆ. ಪೊಲೀಸರು ಬಂದರು ಈ ಕಡೆ ಕೋಟೆ ರಾಜನ ಎಳ್ಕೊಂಡು ಹೋಗ್ತಾ ಇರ್ತಾರೆ. ಕೋಟೆ ರಾಜ ಎಚ್ಚರಿಕೆ ಕೊಡ್ತಾನೆ, ನಿನ್ನನ್ನು ಮಾತ್ರ ಬಿಡಲ್ಲ ಅಂತ ಹೇಳ್ತಾ ಇರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗಿದೆ.